ಜೇವರ್ಗಿ ತಾಲೂಕಿನ ಬಸವೇಶ್ವರ ವೃತ್ತದ ಬಳಿ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ ಮೇಟಿ ಬಣದ ನೇತೃತ್ವದಲ್ಲಿ ನಿರಂತರ ಮಳೆಗೆ ಬೆಳೆಹಾನಿ ಪರಿಹಾರಕ್ಕಾಗಿ ಮತ್ತು ರೈತರ ವಿವಿಧ ಬೇಡಿಕೆಗಳು ಈಡೇರಿಸುವಂತೆ ನೂರಾರು ರೈತರು ಸೇರಿ ಪ್ರತಿಭಟನೆ ಮಾಡುವ ಮುಖಾಂತರ ಮುಖ್ಯ ಸಹಾಯಕ ಕೃಷಿ ನಿರ್ದೇಶಕರಾದ ಚಂದ್ರಕಾಂತ್ ಜೇವಣಗಿ ಮತ್ತು ಗ್ರೇಡ್ 2 ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು.
ಅಧಿಕಾರಿಗಳಾಗಿರ್ತಕ್ಕಂಥವರು ನಾವೆಲ್ಲ ಆಗ್ರಹ ಮಾಡ್ತೀವಿ. ಸುಮಾರು 15ರಿಂದ 20 ದಿನಗಳ ಹಿಂದೆ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಪ್ರಶಾಂತ್ ಅವರು ನಮ್ಮ ರೈತರಿಗೆ ಗೊಬ್ಬರ ಕೊಡ್ರಿ ಅಂತ ಕೇಳಿದ್ರೆ ಗೊಬ್ಬರ ಇಲ್ಲ ಅಂತ ಹೇಳ್ತಾರೆ. ನೀವು ರಾಜಕಾರಣಿಗಳಿಗೆ ಮತ್ತು ಭ್ರಷ್ಟ ವ್ಯಾಪಾರಸ್ಥರಿಗೆ ಕಳ್ಳ ಮಾಡ್ತಕ್ಕಂಥ ಕೆಲಸ ಮಾಡ್ತಿಲ್ಲ. ನೀವು ಅಧಿಕಾರಿ ಆಗಕ್ಕೆ ನಾಲಾಯಕರು. ಮೊದಲು ಇದು ಎಲ್ಲ ಮೂಲಭೂತ ಸೌಕರ್ಯಗಳನ್ನು ವಂಚಿತರಾಗಿದ್ದು ಅಂದ್ರೆ ನಾವು ಇನ್ನೊಬ್ಬರಿಗೆ ಗುಲಾಮರಾಗಿದ್ದೇವೆ. ರಾಜಕಾರಣಿಗಳು, ಕ್ಷೇತ್ರದ ಶಾಸಕರು, ಜಿಲ್ಲಾ ಉಸ್ತುವಾರಿ ಮುಖ್ಯಮಂತ್ರಿಗಳು, ಈ ನಾಡಿನ ಮುಖ್ಯಮಂತ್ರಿಗಳು, ಈ ನಾಡಿನ ದೇಶದ ಪ್ರಧಾನಮಂತ್ರಿಗಳು ನಮ್ಮನ್ನು ಗುಲಾಮರನ್ನಾಗಿ ಮಾಡಿದ್ದಾರೆ. ರೈತ ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಎಷ್ಟು ಬೆವರು ಸುರಿಸ್ತಾ ಇದ್ದಾರೆ, ನಾವೇನ್ ಕಷ್ಟಪಡ್ತೀವಿ ಅಂತಕ್ಕಂಥ ಸ್ವಾಭಿಮಾನ ನಿಮಗಲ್ಲಿಲ್ಲ. ಓಟ್ ಹಾಕೊಳ್ಳೋ
ಮತ್ತು ತೋಟಗಾರಿಕೆ ಇಲಾಖೆದವರು, ಯಾವ ಅಧಿಕಾರಿಗಳು ಹೋಗಿ ಯಾವ ರೈತರಿಗೆ ಹೊಲಗಳಿಗೆ ಭೇಟಿ ಕೊಟ್ಟಿರಿ, ಯಾವ ರೈತರನ್ನ ಹೋಗಿ ಮಾತಾಡ್ಸಿರಿ, ಯಾವ ರೈತರು ಹೋಗಿ GPS photo ಏನಾದ್ರು ಇದೆಯಾ? ಏನ್ ಸರ್ ಇದು? ಇದು ನ್ಯಾಯನ ಒಪ್ಪತ್ತಾರೆ ಸರ್? ಇದು ಯಾರಿಗೆ ಕೇಳ್ಬೇಕು ನಾವು ನ್ಯಾಯ? ನಾವೇನಾದ್ರೂ ಕೇಳಿದ್ರೆ ನಿಮಗೂ ನೋವಾಗುತ್ತೆ. ಬಟ್ ನೀವ್ ಹೇಳ್ತಕ್ಕಂಥದ್ದನ್ನ ಸುಳ್ಳಿಗೆ ಸತ್ಯಕ್ಕೆ ಸ್ವಲ್ಪ ಸಮೀಪ ಇರ್ಬೇಕಲ್ಲ ನೀವ್ ಹೇಳ್ತಾರೆ ಸರ್. ಪೂರ ಸುಳ್ಳು ಹೇಳ್ಕೊಂತ ಹೊಂಟ್ರೆ ನಾವೇನ್ ನಂಬೇಕು ಅದಕ್ಕೆ? ಏನೋ 1% ಆಗಿದೆ ಅಂತ ಅವ್ ಅಜಯ್ ಸಿಂಗ್ ಎಲ್ಲಿ ಬರ್ತಾನ್ರಿ? ಆರಾಮ್ ಬೆಂಗಳೂರು ಬರ್ಕೊಂಡ್ಬಿಟ್ಟಿರ್ತಾನೆ.
ಇಲ್ಲಿಗೆ ಬಂದಿಲ್ರಿ ಅಂತ ಹೇಳ.
ಏನದು? ಯಾವ ತಾವು ಅಜಯ್ ಸಿಂಗ್ ಅವರು ಈ ಕ್ಷೇತ್ರ ಶಾಸಕರು ಯಾವ ಹೊಲಗಳಿಗೆ ಭೇಟಿ ಕೊಟ್ಟು, ಯಾವ ರೈತರ ಹೊಲಕ್ಕೆ ಹೋಗಿ, ಯಾವ ಗ್ರಾಮಕ್ಕೆ ಹೋಗಿ ಭೇಟಿ ಕೊಟ್ಟು, ನೀವು ನನಗೆ ಓಟ್ ಹಾಕಿರಪ್ಪ, ನಮ್ಮ ಕುಟುಂಬಕ್ಕೆ 50 ವರ್ಷ ಓಟ್ ಹಾಕಿರಿ, ನಮ್ಮ ಅಪ್ಪ ಮುಖ್ಯಮಂತ್ರಿ ಆಗಿದ್ದಾರೆ, ನಾ HKDB ಅಧ್ಯಕ್ಷ ಆಗಿದ್ದೀನಿ, ನಿಮ್ಮ ಋಣ ಅದ ತೀರಿಸ್ತಂತ ಎಲ್ಲಾರು ಶಾಸಕರು ನೀವು ಬಂದಿದ್ದಾರ?
ಇಲ್ಲಿಗೆ ಬಂದಿಲ್ಲ, ಹೊಲಕ್ಕೆಲ್ಲಿ ಬರ್ತಾರ ಅವರು?
5,000 ಕೋಟಿ ಕೊಟ್ಟು HKDB ಅಧಿಕಾರ ಕೊಟ್ಟು ಬಿಟ್ಟಾರ, ಪರ್ಸೆಂಟೇಜ್ ತಿಳ್ಕೊಂಡು ಬಂಗಾಳ ಕುಂತು ಬಿಟ್ಟಾರ ಅವ್ರು ಸಾಹೇಬ್ರು. ಅವ್ರಿಗೇನಿಲ್ಲ, ಅವ್ರಿಗೇನು ಬೇಕಾಗಿಲ್ಲ, ಅಧಿಕಾರ ಬೇಕಾಗಿಲ್ಲ. ಕೊಟ್ರೆ ಅದು ಏನೇ ಇಲ್ಲ, ಈ ಕ್ಷೇತ್ರದ ಬಗ್ಗೆ ಕಾಳಜಿನೇ ಇಲ್ಲ. ಇದಕ್ಕೆ ಮುಂದಿನ ದಿನಗಳೇ ನೀವು ಬುದ್ಧಿ ಕಲಿಸ್ಬೇಕು. ನೀವು ಬುದ್ಧಿ ಕಲ್ಸ ನೀವು ಶಾಣರಾಗಬೇಕು. ಅವ್ರ ಮಾತಿ ಮರಳಾಗ್ಬೇಡ್ರಿ. ಸ್ವಲ್ಪ ಚುಟಿಕೆ ಕೊಡ್ರಿ ಒಂದ್ಸಲ, ಗೊತ್ತಾತ ಅಧಿಕಾರ ಏನಂತ ಹೇಳಿ. ಸರ್, ಅದು 2% ಹೆಂಗ?
ಒಂದ್ ಲಾರಿ ಫ್ರೀ ಕೊಡ್ತೇವೆ. ಅವ್ರು ಏನು ಕೊಡ್ತಾರೆ ಸರ್? ನಾವು ರೈತರು ಬೆಳೆದ್ರೆ ಅಕ್ಕಿನೇ ಕೊಡ್ತಾರ. ನಾವು ರೈತರು ಬೆಳೆದ್ರೆ ಅವ್ರು ಫ್ರೀ ಕೊಡ್ತಾರ ಅಂತ ಹೇಳ್ತಾರೇನ್ರಿ? ನಮ್ಮ ರೈತರ ಬಳಿ ಇಲ್ಲೆಲ್ಲ ಕುಂತಾರ ಮುಕ್ತ ಮನಸ್ಸುಗಳವ ಇಲ್ಲಿ. ನಾವು ಯಾರು ನಾವು ಹೆಸರನ್ನು ಕುಂತಾರೋ ಅಲ್ಲ, ನಾವೊಂದು ದೊಡ್ಡ ಆರಾಮ್ಸೆ ಕುಂತಾರೋ ಅಲ್ಲ. ನಾವು ಹನಿ ಹನಿ ನೀರು ನಾವು ಭೂಮಿ ತೆಗೆದು ಹಾಕಿದಂತ ರೈತರು. ನಾವು ಎಷ್ಟು ಕಷ್ಟದಾಗಿದ್ದೀವಿ, ನಮ್ಗೆ ಯಾರು ಕೇಳ್ತಾರೆ ಸರ್? ಅವರು ಕೇಳಲ್ಲ. ಯಾಕಂತ ಕೇಳು, ನಮ್ಮ ರೈತರು ಗೊಬ್ಬರ ಬೀಜ ಬರೀ ಮೈ ಮೈ ಮಾಡ್ಕೊಂತ ನಾವು ರೈತರು ಯಾವಾಗ ಮಳಿ ಬರ್ತದಪ್ಪ, ನಾವ್ ಯಾವಾಗ ಬಿತ್ತಣಿಕೆ ಮಾಡೋಣ ಅಂತ ಹೇಳಿ ನಾವು ಗೊಬ್ಬರ ತರಕ್ ಹೋದ್ವಿ ರೈತರು ಮೋಸನೇ, ನಾವು ಬೀಜ ತರಕ್ ಹೋದ್ವಿ ಮೋಸನೇ. ಎಲ್ಲ ಕಲಬೆರಕೆ ಮಾಡಿ ಅವ್ರು ಎಸಿ ಬಿಲ್ಡಿಂಗ್ ಕಟ್ಕೊಂಡು ಹೋದ್ರೆ ನಾವು ಚಪ್ರ ಪತ್ರದಾಗ ನಾವಿದ್ದೀವಿ. ಯಾಕಂತ ಕೇಳಿದ್ರೆ, ಒಂದು ಗೊಬ್ಬರ ತರಕ್ ಹೋದ್ರೆ ಬಿ ಅದು ವಿಷಕ್ಕೆ ಮಿಶ್ರಣ ಮಾಡ್ತಾರೆ, ಒಂದು ಬೀಜ ತರಕ್ ಹೋದ್ರೆ ಬಿ ಅದಕ್ಕೆ ಕಲಬೆರಕೆ ಮಾಡ್ತಾರೆ. ನಾವು ರೈತರಂತ ಯಾಕೆ ಬೀಜ ಹಿಂಗ್ ಬೆಳೆ ಬಂತು, ನಮ್ಗೆ ಯಾಕೆ ಹಿಂಗ್ ಬಂತು?
ಗೊತ್ತಾಗ್ತದೆ. ಯಾಕಂದ್ರೆ ಇದು ಆಲ್ರೆಡಿ ಹೇಳ ಒಂದು ತಿಂಗಳ ಮೇಲೆ ಆಯ್ತು. ಅಂದ್ರೆ ಅವಾಗ ಜಸ್ಟ್ ಮಳೆ ಸ್ಟಾರ್ಟ್ ಆಗಿತ್ತು, ಆ ಸಂದರ್ಭದಾಗ ಅವ್ರು ಹೇಳಿರ್ಬೋದು. ಬಟ್ ಈಗ ಏನಂದ್ರೆ ಅದು ಹಾನಿಯ ಪ್ರಮಾಣ ಜಾಸ್ತಿ ಆಗಿದೆ.
ಈಗ ಮಳೆ ಹೆಚ್ಚಿಗೆ ಇದೆಯಲ್ಲ ಸರ್?
ಅದು
ಸರ್,
ಇಲ್ಲ, ಅದೇ ನನಗೆ ಗೊತ್ತಿಲ್ಲ ಯಾವ ಸಂದರ್ಭದಾಗ ಹೇಳ್ಯಾರ ನನಗೆ ಗೊತ್ತಿಲ್ಲ.
ಸರ್, ಮಳೆ ಹೆಚ್ಚಿಗೆ ಇದೆ, ರೀಸರ್ವೆ ಮಾಡ್ಬೋದ್ರಿ? ಮಳೆ ಹೆಚ್ಚಿಗೆ ಆಗ್ತದಲ್ಲ ಇವಾಗ.
ಅದೇ ಮಳೆ ಹೆಚ್ಚಿಗೆ ಆಗ್ತದೆ
ಮತ್ತು ರೀಸರ್ವೆ ಮತ್ತು ಏನಾದ್ರು ನಿಮ್ಮದು ಅಪ್ಡೇಟ್ಸ್ ಹೆಚ್ಚಿಗೆ ರೈತರಿಗೆ ಏನಾರು ಅನುಕೂಲ ಹಂಗೆ ಮಾಡ್ತೀರಾ ಸರ್ ನೀವು?
ಅದು ಬೆಳೆ ಹಾನಿ ಆಗ್ತದೆ. ಇದು ಬೆಳೆ ಹಾನಿಯಿಂದ ಒಂದೇ ಇವತ್ತಿಗೆ ನಿಂದ್ರದಲ್ಲ, ಮತ್ತೆ ಮಳೆ ಹೆಚ್ಚಿಗೆ ಆಯ್ತು ಮತ್ತೆ ನಾವು ರೀಸರ್ವೆ ಮಾಡಿ ಮತ್ತೆ ವರದಿ ಸಲ್ಲಿಸ್ತೇವೆ.
ಇದು ರೀ.
ಹೆಂಗ್ ಮಾತಾಡಮ್ರಿ ಸರ್? ಅಲ್ಲಿ ಹೊಲಗಳು ಬಂದ್ ನೋಡಕ್ ತಯಾರಿಲ್ಲ.
ದಯವಿಟ್ಟು ನಾವು ಅದಕ್ಕೆ ಹೇಳ್ತಾ ಇದ್ದೀವಿ. ನಾವು ಅದಕ್ಕೆ ಏನ್ ಹೇಳ್ತಾ ಇದ್ದೀವಿ ಅಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರಲ್ಲ, ಅದಕ್ಕೆ ನಮ್ಗೆ ಅವಕಾಶ ಕೊಡ್ಬೇಕು. ನಾವ್ ಹೇಳ್ತೀವಿ, ನಾವೇನ್ ಕ್ಯಾಲ್ಕುಲೇಷನ್ ಮಾಡ್ತೀವಿ, ಇವ್ರ ಅಧಿಕಾರಿಗಳು ಮಾಡಿರಲ್ಲ, ಆಫೀಸಲ್ಲಿ ಕುಂತ ಅಧಿಕಾರಿ ಇಲ್ಲ. ನಾವು ರೈತರು, ರೈತರ ಮಕ್ಕಳು ಹೊಲಗಳಿಗೆ ಹೋಗಿ ಅಲ್ಲಿ ಆಗಿರ್ತಕ್ಕಂಥ ವಾಸ್ತವನ ಪರಿಸ್ಥಿತಿನ ಮಾನ್ಯ ಮುಖ್ಯಮಂತ್ರಿ ತಿಳಿಸಿದಾಗ ಅವ್ರು ರೀಸರ್ವೆ ಮಾಡಿಸಿ ಸರ್ಕಾರದಿಂದ ಮತ್ತೆ ಬೇರೆ ಪರಿಹಾರ ಕೊಡಕ್ಕೆ ವ್ಯವಸ್ಥೆ ಮಾಡಕ್ಕಂತ ನಾವು ತೀರ್ಮಾನ ಮಾಡಿ, ಇದು ನಮ್ಮ ಬೇಡಿಕೆ.